ಏನ್ ಜಯಕ್ಕ, ಕೆಲಸ ಆತನ? ಬಾರ ಶಂಕರಕ್ಕ, ಐತ್ ಬಾರವ. ಇನ್ನ ಈಗ ಬಾಂಡೆ ತಿಕ್ಕಿನ ಇಲ್ಲಿ, ಅದಕ್ಕ ಇದನ್ನ ಹಿತ್ಲ ಕಸ ಹೊಡ್ಕೊಂಡು ಹೋದ್ರಾತಂತ ಹೇಳಿ. ಇನ್ನ ಜಳಕ ಪೂಜೆ ಐತ್ ಬಿಡ. ನಿಂದ ಶಂಕರಕ್ಕ ಕೆಲಸ ಆತ? ಐತೆ ಜಯಕ್ಕ, ಇನ್ನ ಮಾಡ್ಬೇಕ್ ನಾವು ಕೆಲ್ಸಾನ. ವರಮಹಾಲಕ್ಷ್ಮಿ ಪೂಜೆ ಅಲ್ಲಿವ ಇವತ್ತು, ಪೂಜೆ ಮಾಡಾಕತ್ತಾಳ ಸೊಸಿ. ಅದಕ್ಕ ಒಂದಿಟ್ಟು ಸಾಮಾನ್ ಬಿಟ್ಟು ಬಂದಿದ್ರು. ನಿನ್ನೆ ನಿನ್ನೆ ಹೋಗಿದ್ ನನ್ ಗಂಡ ದಾಡ್ಕ ಪ್ಯಾಟಿಗೆ ಹೋಗಿ ಸಂತಿ ಬರೋದ್ ಕೊಟ್ಟೇವಿ, ಎಲ್ಲಾ ತರ್ಬೇಕಿಲೋ, ಇನ್ನ ಏನೇನ ಬಿಟ್ಟು ಬಂದಿದ್ದ. ಹಂಗಾಗಿ ನಾನು ಇಲ್ಲೇ ಸಂಗ್ಯಾನ ಅಂಗಡ್ಯಾಗ ಸಿಗ್ತದ ತಡಿ ಅಂತ ಹೇಳಿ ತಗೊಂಡ್ ಹೋದ್ರಾತಂತೇಳಿ ಹೊಂಟಿದ್ ನೋಡ್ದ ಅಂಗಡಿಗೆ. ಹಾ ಹೌದಲ್ಲ ಶಂಕರಕ್ಕ, ಪೂಜೆ ಇವತ್ತ. ಇವ ಧಾರವಾಡದಾಗ ತರ್ಬೇಕಿಲ್ಲೋ ಎಲ್ಲಾನು. ಈ ಸಂಗ್ಯಾ ಬಾಡೆ ಒಂದಕ್ ನಾಲ್ಕು ತಗೋತತಿ ಇವ, ಎಲ್ಲಾ ತುಟ್ಟಿ ಕೊಡ್ತತಿ ಸಾಮಾನ್ಗಳು. ಸುಮ್ಮ ಅಲ್ಲೇ ತಂದ್ ಬಿಡ್ಬೇಕಿಲ್ ಪ್ಯಾಟ್ಯಾಗನ. ಅಯ್ಯ ಹೌದೇವ, ಈ ಸಂಖ್ಯೆ ಹಂಗ ಅದು. ಅದಕ್ಕಂತ ನಾವು ನಿನ್ನೆ ಧಾರವಾಡ ಕಳ್ಸಿದ್ದೇವ ಸಂತಿಗೆ, ಎಲ್ಲಾ ಬರದ್ ಕೊಟ್ಟಾಳ. ಇದ್ ನಿನ್ ತಗೊಂಬರಿ, ಇಷ್ಟಿಷ್ಟು ತಗೊಂಬರಿ ಅಂತೇಳಿ ಎಲ್ಲಾನು ಬರದ್ ಕೊಟ್ಟಾಳ. ನನ್ ಗಂಡ ಅವ ಹಗ್ಗ ತಗೋಕ್ ಹೋಗ್ಯಾನಂತ, ಅದ್ರ ಗದ್ದಲ್ದಾಗ ಏನೇನ ಬಿಟ್ಟು ಬಂದಾನ. ಅದಕ್ ಮತ್ತ ಅತ್ತಿಯಾರ ಇವನ್ ತಂದಿಲ್ರಿ ಅದನ್ ತಂದಿಲ್ರಿ ಅನ್ನಕತ್ಲ. ಇರ್ ತಡಿವ, ಮತ್ತ ಇನ್ನೆಲ್ ಧಾರವಾಡಕ್ ಹೋಗುದು, ಯಾರು ಖಾಲಿ ಇಲ್ಲ, ಇಲ್ಲಿ ಅಂಗಡ್ಯಾಗ ತಂದ್ಬಿಡ್ತಾನ ತಡಿ ಅಂತ ಹೇಳಿ ಬನ್ನಿವ. ಮತ್ ಏನ್ ಮಾಡುದೇವ, ಬೇಕ ಅಲ್ಲಿಗ ತಗೊಂಡ್ರ ತಗೋವಲ್ದಿ, ಏನ್ ಮಾಡೋದ್ ಮತ್ತ. ಆ ಬ್ಯಾಡೆ ಹಂಗ ಬಿಡೇವ, ಒಂದಕ್ ನಾಲ್ಕು ತಗೋತತಿ. ಹಂಗಂತ ಒಂದ್ ಸಂತಿ ತಗೋದಿಲ್ವಾ ನಾ ಅದ್ರ ಅಂಗಡ್ಯಾಗ. ಎಲ್ಲ ಧಾರವಾಡ ಪ್ಯಾಟಿಗೆ ಹೋಗಿ ನಾನ ತಂದ್ ಬಿಡ್ತಾನಿ. ಈಗ ಮತ್ತ ಅರ್ಜೆಂಟ್ ಬೇಕಲ್ವಾ, ಏನ್ ಮಾಡೋದಿನ್, ಪೂಜೆಗ್ ಬೇಕ ಹಂಗಂತೇಳಿ ತಗೊಂಬರಾಕ್ ಹೊಂಟನಿ. ಮತ್ತೇನ್ ಮಾಡೋದ್ ಬಿಡು, ತಗೊಂಡ್ ಹೋಗು. ಹೌದ್ವಾ, ನಾನು ಸಂಗ್ಯಾನ ಅಂಗಡ್ಯಾಗ ಏನು ತರುದಿಲ್ವಾ. ಮೊದ್ಲ ಇಲ್ಲೇ ಸಂತಿ ಮಾಡ್ತಿದ್ನಿ ನಾನು. ಮೊದ್ಲೊಂದಿಟ ಏನೋ ನೋಡೆ ಮಾಡೇ ಕೊಡ್ತಿದ್ವಾ. ಈಗೇನು ಇವ ಗಣ ತುಟ್ಟಿ ಕೊಡ್ತೈತಿ ಎಲ್ಲಾನು, ಒಂದಕ್ಕೆ ನಾಲ್ಕು ನೋಡುವ. ಏನೋ ಇಲ್ಲಂದ್ರ ಒಂದ್ 10-20 ರೂಪಾಯಿ ಹೆಚ್ಚಿಗೆ ತಗೊಂಡ ಬಿಟ್ಟಿರ್ತಾನೆ ಬಾಡ್ಯ. ಅದಕ್ಕೆ ಈ ಬಸ್ ಫ್ರೀ ಆದಾಗಿಂದ ಅವ್ನ ಅಂಗಡಿಗೆ ಹೋಗೋದ ಬಿಟ್ಟೆನ್ವ ನಾನು. ಏನ ಒಂದಟಿ ಚಾ ಪುಡಿ ಸಕ್ರಿ ಇಂಥವ್ ಏನಾರ ಖಾಲಿ ಆದ್ರ ಅಟ್ಟ ಹೋಗಿರ್ತಾನೆ. ದೊಡ್ಡ ದೊಡ್ಡ ಸಂತಿ ಅದು ಅವ್ನ ಅಂಗಡ್ಯಾಗ ತರೋದೇ ಇಲ್ವಾ ನಾನು. ಸುಮ್ಮನೆ ಪ್ಯಾಟಿಗೆ ಹೋಗಿ ತಂದ್ ಬಿಡ್ತಾನೆ. ಹೌದ, ಊರಾಗೆಲ್ಲಾರು ಹಂಗ ಮಾಡಕತ್ತಾರ, ಹೆಣ್ಮಕ್ಳ ಹೋಗ್ಬಿಡ್ತಾರ ಈಗ ಸಂತಿಗೆ ಬಸ್ ಫ್ರೀ ಆದಾಗಿಂದ. ಈ ಬಾಡ್ಯ ಮತ್ತು ಏನಂತಾನ, ಏ ಇಲ್ರಿ ನಾ ಎಲ್ಲಾ ಧಾರವಾಡ ರೇಟ ಕೊಡ್ತಾನಿ ಅಂತಾನ, ಮತ್ತು ಹೆಚ್ಚಿಗೆ ತಗೊಳಂಗ್ ತಗೊಂಡ ಬಿಟ್ಟಿರ್ತಾನ. ಹೌದು, ಹಂಗ ಅಂತಾನ. ಬಾಯಿ ಮಾತಿಗೆ ಅಂತಾನ್ ಬಿಡೇವ ಧಾರವಾಡ ರೇಟ್ ಅಂತೇಳಿ ಹೆಚ್ಚಿಗೆ ತಗೋತತಿ. ಮನ್ ಕೇಳಾಕತ್ತಾನ ನನ್ನ, ಏನ್ರಿ ಜಯಕ್ಕರ ಬಂದೇ ಇಲ್ಲ ನಮ್ಮ ಅಂಗಡಿ ಕಡೆ, ಯಾಕ್ರಿ ಸಂತಿ ಒಯ್ದ ಬಿಟ್ಟಿರಿ ಅಂತೇಳಿ ಕೇಳಿದ. ಅದಕ್ಕೆ ಏ ಇಲ್ಲಪ್ಪ, ನಾವೇ ಇಲ್ಲಿ ಭಾಳ ಸಂತಿ ತರೋದೇ ಇಲ್ಲ, ಏನ ಆಟ ಇಟ ಯಾವಾಗಾರ ದಾಡ್ಕದು ಹೋದಾಗ ತಂದಿರ್ತವಿ, ಇಲ್ಲ ನಿಮ್ಮ ಅಂಗಡ್ಯಾಗ ಒಯ್ತೆ ತಗೋ ಅಂತ ಹೇಳಿ ಬನ್ಯ. ಮತ್ತಿನ್ನೇನನ್ನ ದೇವ ಅವಂಗ, ಹೌದಿಲ್ಲ? ಅಷ್ಟ ಅನ್ನೋದು, ಏನ ಒಂದಿಟ್ಟು ಅಗದಿ ಇದು ಆದಾಗ ಹೋಗುದ, ಇಲ್ಲಂದ್ರ ದಾಡ್ದಾಗ ತಂದ್ ಬಿಡುದು. ಜಯ ಅವ್ರೇ, ಐ ಬರ್ರಿ ಭವ್ಯ ಅವ್ರ, ಏನ್ರಿ ಇಷ್ಟು ಚಂದ ರೆಡಿ ಆಗ್ಬಿಟ್ಟಿರಿ, ಊರಿಗದು ಹೊಂಟಿರನ? ಅಯ್ಯೋ ಇಲ್ರಿ ಜಯ ಅವ್ರ, ಅದು ಇವತ್ತ ವರಮಹಾಲಕ್ಷ್ಮಿ ಹಬ್ಬ ಅಲ್ರಿ, ನಮ್ಮ ಮನ್ಯಾಗ ಜೋರ್ ಮಾಡ್ತೀರಿ ನಾ ಈ ಹಬ್ಬನ. ಅದಕ್ಕ ನಿಮ್ಮನ್ನೆಲ್ಲಾರ್ನು ಉಡಿ ತುಂಬ್ಕೊಳಾಕ ಕರೆದ್ರಾತಂತ ಹೇಳಿ ಬಂದ್ಯಾರಿ ನಾನು. ಅಲ್ಲೇ ನಮ್ಮ ಊರಾಗ ಇದ್ದೀವಲ್ರಿ ಮೊದ್ಲ, ಅಲ್ಲಂತ್ರು ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತಿದ್ದೆ ನಾ ಇದೊಂದು ಹಬ್ಬನ, ವರಮಹಾಲಕ್ಷ್ಮಿ ಹಬ್ಬನ. ಇಲ್ಲೇ ಮಾಡ್ಲೇಬೇಡ ಅನ್ನಕತ್ತಿದ್ದೆ. ಮತ್ತ ನನ್ನ ಹಸ್ಬೆಂಡು ಎಲ್ಲಿದ್ರೇನ ಲಕ್ಷ್ಮೀ ಪೂಜೆ ಮಾಡಾಕ ಮಾಡು ಇಲ್ಲಿ ಅಂತಂದಾರಿ. ಅದಕ್ಕೆ ರೀ ಗ್ರ್ಯಾಂಡಾಗೆ ಮಾಡಿದ್ರಾತಂತ ಹೇಳಿ ಮಾಡಾತೇನ್ರಿ ಪೂಜೆನ. ಓಣ್ಯಾಗ ಎಲ್ಲಾರ್ನು ಕರ್ಯಾತೇನ್ರಿ ಉಡಿ ತುಂಬ್ಕೊಳಾಕ. ಅದಕ್ಕೆ ಮೊದ್ಲ ನಿಮ್ಗ ಹೇಳಿದ್ರಾತಂತ ಹೇಳಾಕ್ ಬಂದೆ ರೀ. ಜಯ ಅವ್ರೆ, ನಿಮ್ದೆಲ್ಲಾ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಬರ್ರಿ. ಹಾ ಹಂಗಾರಿ ಜಯ ಅವ್ರ, ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕ್ರಿ ನನಗ. ಏನಂದ್ರ ನನಗ ಈ ಊರಿಗೆ ನಾನು ಹೊಸ್ದಾಗ್ ಬಂದೇನಲ್ರಿ, ಅಷ್ಟೊಂದ್ ಯಾರು ಪರಿಚಯ ಇಲ್ರಿ. ನೀವಷ್ಟ ಪರಿಚಯ ಅದ್ರಿ, ನೀವು ಸ್ವಲ್ಪ ಜಾಸ್ತಿ ಕ್ಲೋಸ್ ಅದಿರಲ್ರಿ. ಅದಕ್ಕೆ ಒಂದ್ ಸ್ವಲ್ಪ ಈ ಓಣ್ಯಾಗ ನಂಗೆ ಯಾರ್ಯಾರು ಅದಾರ ಅಂತ ಹೇಳ್ರಿ, ಕರಿತೇನೆ ನಾನು ಯಾರ್ಯಾರನ್ನ ಕರಿಬೇಕು ಅಂತ ಹೇಳಿ.
ಅಂದ್ರೆ ಉಡಿ ತುಂಬ್ಕೊಳಾಕ 5 ಜನ ಮುತ್ತೈದಾರ್ ಬೇಕಲ್ರಿ, ನಂಗೆ ಯಾರು ಪರಿಚಯ ಇಲ್ಲಲ್ರಿ ಜಾಸ್ತಿ, ಅದಕ್ಕೆ ನಿಮ್ಮನ್ನ ಕೇಳಿದ್ರಾತಂತ ಹೇಳಿ ನಿಮ್ ಕಡೆ ಬಂದೆ ರೀ ನಾನು. ಅಯ್ಯ ಬರವಲ್ರಿ ಬಿಡ್ರಿ ಭವ್ಯಾರ, ಅದಕ್ಕೆ ಏನಂತ ಇಲ್ಲೇ ನಮ್ಮ ಓಣ್ಯಾಗ ಆಜು ಬಾಜು ಕರೆದ್ರ ತಗೋರಿ, ಬರ್ತಾರೆಲ್ಲಾರು. ಉಡಿ ತುಂಬ್ಕಾಕ 5 ಮಂದಿ ಏನ್ರಿ 10 ಮಂದಿ ಬರ್ತಾರ್ರಿ. ನೀವೇನ್ ಚಿಂತೆ ಮಾಡಾಕ್ ಹೋಗ್ಬೇಡ್ರಿ, ನಾ ಬರ್ತೇನೆ ತಗೋರಿ, ನಾ ಹೇಳ್ತೇನಂತ ಯಾರ್ಯಾರು ಹೇಳ್ಬೇಕಂತ ಅವ್ರನ್ನ ಕರಿಯಂತ್ರಿ. ನಂದು ಏನೋ ಎಲ್ಲಾ ಕೆಲಸ ಆತ್ರಿ, ಜಳಕ ಪೂಜೆ ಅವ್ಯಾಡ ಉಳ್ದವ್ರಿ. ಬಾಂಡೆ ಆಗ್ಯಾವು, ಒಗ್ಯಾನ ಆಗ್ಯಾವು, ಕಸ ಹೊಡೆದನಿ, ಮತ್ತ ಅಡಿಗಿದು ಎಲ್ಲಾ ಮುಗ್ದತ್ರಿ ಹಾರೇನ. ಜಳಕ ಪೂಜೆ ಮಾಡಿ ಬರ್ತಾನಂತ ತಗೋರಿ, ನಾನು ಹೇಳ್ತಾನಂತ. ಓ ಹಂಗಾದ್ರೆ ಚಲೋ ಆತ್ರಿ, ನಾನ್ ಅದ್ನ ಅನ್ನತಿದ್ದೆ ರೀ, ಪಾಪ ಅವ್ರಿಗೂ ಕೆಲಸ ಇರ್ತೈತಿ, ಬರ್ತಾರ ಇಲ್ಲ ಅಂತ ಅನ್ನತಿದ್ದೆ ರೀ. ಚಲೋ ಆತ್ರಿ, ಜಳಕ ಮಾಡಿ ಬರ್ರಿ ಹಂಗಾರ ನಮ್ಮ ಮನಿ ಕಡೆ. ಹಾ ಹಾ ಬರ್ತೇನೆ ತಗೋರಿ ಭವ್ಯಾರ ನಾನು. ಹಾ ಹಂಗ ಇಲ್ಲೊಬ್ರ ಅಕ್ಕಾರ ನಿಂತಾರಲ್ರಿ, ಇವ್ರ ಹೆಸರು ನಂಗೆ ಗೊತ್ತಿಲ್ರಿ, ತಪ್ಪು ತಿಳ್ಕೊಬೇಡ್ರಿ, ನಾನು ಇಲ್ಲೇ ಬಾಡಿಗೆ ಮನಿಗೆ ಬಂದೇನಲ್ರಿ, ನಂಗೆ ಇನ್ನೂ ಅಷ್ಟೊಂದು ಯಾರು ಪರಿಚಯ ಇಲ್ರಿ, ಅದಕ್ಕೆ ನಿಮ್ಮ ಹೆಸರು ಗೊತ್ತಿಲ್ರಿ ನಂಗೆ. ಅಕ್ಕಾರ ನೀವು ಬಂದ್ಬಿಡ್ರಿ ನಮ್ಮ ಮನಿಗೆ ಪೂಜೆಕ. ಇವ್ರು ಶಂಕರ ಅಂತೇಳಿ ಇಲ್ಲೇ ಕಡೆಯಕ್ ಮನಿ ಐತಲ್ಲ ಅವ್ರ ಇವ್ರ ಭವ್ಯ ಅವ್ರ. ಹಾ ಹೌದ್ರಿ, ನಾನು ಕಡೆ ಮನಿ ಐತಲ್ರಿ ನಮ್ದು, ಆ ಮನಿ ಐತ್ರಿ ನಾನು. ನಾನು ನೋಡೇನ್ರಿ ನಿಮ್ಮನ್ನ, ಆದ್ರೆ ನನ್ನ ಕೂಡ ಜಾಸ್ತಿ ಮಾತಾಡಿಲ್ಲ ನೀವು, ಹಂಗಾಗಿ ಪರಿಚಯ ಇಲ್ರಿ. ಹಾ ಬರ್ತೇನೆ ತಗೋರಿ, ನೋಡ್ತೇನ್ರಿ, ನಾ ಬರ್ದಾದ್ರೆ ನಾ ಬರ್ತೇನ್ರಿ, ಇಲ್ಲಾಂದ್ರೆ ನಮ್ಮ ಸಸಿ ಅದಾಳ್ರಿ ಆಕಿನಾರ ಕಳಿಸ್ತೇನೆ ತಗೋರಿ. ಹಾ ರೀ ಹಾ ರೀ ಅಕ್ಕಾರ ಕಳಿಸ್ರಿ, ನೀವು ಬರ್ರಿ, ನಿಮ್ಮ ಸಸಿನೂ ಕಳಿಸ್ರಿ, ಇಬ್ರು ಬರ್ರಿ. ಹಾ ಹಾ ಬರ್ತೇವೆ ತಗೋರಿ.
ಏನ್ರವಾ ಎಲ್ಲಾರು ಜಾಕನ್ ಹಿತ್ಲಾಗ ಮೀಟಿಂಗ್ ಕೂಡ್ಬಿಟ್ಟಿರಿ? ಅಯ್ಯ ಬಾಡಿಗೆ ಮನಿ ಭವ್ಯಾವ್ರ, ಅಯ್ಯೋ ಅಯ್ಯೋ ನೀವ್ ಅನ್ನೋದು ಗೊತ್ತಾ ಆಗವಲ್ ನೋಡ್ರಿ ನನಗ. ಅಯ್ಯೋ ಎಷ್ಟ್ ಚಂದ ರೆಡಿ ಆಗಿರಿ, ಎಷ್ಟ್ ಮಸ್ತ್ ಆಗೈತ್ರಿ ಸೀರೆ ನಿಮಗ, ಬಾರಿ ಚಂದ ಕಾಣಕತ್ತೀರ್ ಬಿಡ್ರಿ.
ಹಾ ಹೌದ್ರಿ ಗಿರ್ಜಕ್ಕಾರ, ಚಂದ ಕಾಣತೈತ್ರಿ, thanks ರೀಪಾ. ಇವತ್ತ ವರಮಹಾಲಕ್ಷ್ಮಿ ಹಬ್ಬ ಅಲ್ರಿ, ಅದಕ್ರಿ ಪೂಜೆ ಮಾಡಾಕಂತೇಳಿ ರೆಡಿ ಆಗೇನ್ರಿ. ನೀವು ಬರ್ರಿ ಗಿರ್ಜಕ್ಕಾರ ಉಡಿ ತುಂಬ್ಕೊಳಾಕ, ನಿಮಗ್ ಹೇಳ್ಬೇಕಂತನ ಇತ್ರಿ ನನಗ, ಆದ್ರೆ ನಂಗೆ ಗೊತ್ತಿದ್ದಿದ್ದಿಲ್ರಿ ಮನಿಗಳದು ಎಲ್ಲೆಲ್ಲದ ನಿಮ್ಮ ಅಂತೇಳಿ, ಅದಕ್ಕ ಜಯ ಅವ್ರನ್ನ ಕರ್ಕೊಂಡ್ ಬಂದ್ರಾತಂತೇಳಿ ಕೇಳಾಕತ್ತಿದ್ದೆ ರೀ. ಇಲ್ಲೇ ಬಂದಿದ್ದ ಚಲೋ ಆತ್ರಿ, ನೀವು ಬರ್ರಿ ಗಿರ್ಜಕ್ಕಾರ ಉಡಿ ತುಂಬ್ಕೊಳಾಕ ಆಮೇಲೆ. ಹಾ ಗಿರ್ಜಕ್ಕ ಅದನ್ನ ಮಾತಾಡಕತ್ತಿದ್ವಿ ನೋಡು, ಪಾಪ ಅವರು ಯಾರ್ಯಾರು ಹೇಳ್ಬೇಕು ಅನ್ನೋದು ನಂಗೆ ಗೊತ್ತಿಲ್ರಿ, ಮನಿ ಅದು ನೋಡಿಲ್ರಿ ನಾನು, ಒಂದಿಟ ಬರ್ರಿ ನನ್ ಕೂಡ ಅನ್ನಕತ್ತಿದ್ರು, ಅದಕ್ಕೆ ನಾನು ಬರ್ತನ್ ತಗೋರಿ ಹೇಳುನ ಅನ್ನಕತ್ತಿದ್ದೆ. ನಿನಗ ಮತ್ತ ಕಲ್ಲೋಗ ಸರೋಜಾಗ ಶಂಕರವಕ್ಕ ಹೇಳೈತೆ, ಪಾರಕ ಹೇಳುದ ಎಲ್ಲಾರ್ಗಿ ಹೇಳಿದ್ರಾತಂತೇಳಿ ಈಗ ಮಾತಾಡಕತ್ತಿದ್ವಿ ನೋಡ್ ನಾವು.
ಹೌದನ್ರಿ, ಬರ್ತನ್ ತಗೋರಿ ನಾನು. ಪಾಪ ನೀವು ಕರೀದ್ ಹೆಚ್ಚ ನಾ ಬರುದ್ ಹೆಚ್ಚ, ಬರ್ತನ್ ತಗೋರಿ. ನಂದು ಎಲ್ಲ ಹಾರೆ ಆಗೈತ್ರಿ, ಪೂಜೆ ಅಷ್ಟೇ ಐತ್ರಿ, ನಾನು ಮಾಡಾಕತ್ತೇನ್ರಿ ವರಮಹಾಲಕ್ಷ್ಮಿ ಹಬ್ಬನ. ಆದ್ರ ಅಷ್ಟು ಗ್ರ್ಯಾಂಡ್ ಏನಿಲ್ರಿ, ಅಷ್ಟ ಸಿಂಪಲ್ ಮಾಡಾಕತ್ತೇನ್ರಿ ನಾನು. ಅದನ್ನ ಮುಗಿಸಿ ಬರ್ತೇನಂತ ತಗೋರಿ ನಾನು.
ಹಾ ಸರಿ ರೀ ಗಿರ್ಜಕ್ಕರ. ಹ್ಞೂ ಆತ್ ತಗೋರಿವ, ನಾನು ಅಂಗಡಿಗೆ ಹೋಗಂದು ನನ್ನ ಸೊಸಿ ಕಾಯಕತ್ತಾಳ ಮತ್ತ, ಅಯ್ಯೋ ಅತ್ತಿಯಾರ ಎಲ್ಲಿ ಹೋದ್ರೆ ಆತ ಮಾತಾಡ್ಕೊಂತ ನಿಂತ್ರ ಅಂತೇಳಿ ಬೇಕೋತಾಳು, ಹೊಕ್ಕೇನ್ ತಗೋರಿವ ನಾನು. ಹಾ ಸರಿ ರೀ ಜಯ ಅವ್ರ ಗಿರ್ಜಕ್ಕಾರ, ರೆಡಿ ಆಗಿ ಬರ್ರಿ ಹಂಗಾರ, ನಾನು ಇನ್ನೊಂದ್ ಸ್ವಲ್ಪ ರೆಡಿ ಮಾಡ್ಕೋದೈತ್ರಿ ಪೂಜೆದ್ದೆಲ್ಲ, ಹೊಕ್ಕೇನ್ರಿ ನಾನು.
ಹೋರಿ ಹೋರಿ ತಗೋರಿ. ಆ ತೋರ ಜಯಕ್ಕ ನಾನು ಬರ್ತಾನಂತ, ಹೋಗಿ ಪೂಜೆ ಮಾಡ್ಬೇಕಯ್ಯವ ನಾನು, ಜಳಕ ಪೂಜೆ ಇನ್ನ ಭಾಳ ಐತಿ, ಮತ್ತ ಅವ್ರೊಂದ್ ಪೂಜೆ ಕರೆದ್ರಲ್ಲ ಅದಕ್ಕೆ ಬರ್ತಾನಂತ ತಗೋ ನಾನು ಆಮೇಲೆ.
ಹ್ಞೂ ಆತ ಗಿರ್ಜಕ್ಕ, ಅಲ್ಲೇ ಬಂದ್ಬಿಡು ನಿಮ್ಮ ರೆಡಿ ಆಗಿ ಅವ್ರ ಮನಿಗೇನ, ಇನ್ನೇನ್ ನಿನ್ ಮನಿಗೆ ಅದು ಕರಿಯಾಕ ಬರುದಿಲ್ಲ ನೋಡ್ ಮತ್ತೆ.
ಯಾ ತಗೋರೇವ, ಇನ್ಯಾಕ್ ಮನಿಗೆ ಬರುದು, ಬರ್ತಾನಂತ ತಗೋ ನಾನು, ಹೇಳಿದ್ರಲ್ಲ ಇಲ್ಲೇ ಮತ್ತೆ ಬರ್ತಾನಂತ ತಗೋ.
ನಾನು ಲಗುನ ಜಳಕ ಪೂಜೆ ಮಾಡ್ಕೋತಂತಡಿ, ಪಾಪ ಕರೆದು ಹೋಗ್ಯಾರ ಮತ್ತೆ ಹೋಗ್ಲಿಲ್ಲ ಅಂದ್ರೆ ಏನ್ ಅನ್ಕೋತಾರು ಹೌದಿಲ್ಲ. ಹೊಕ್ಕಂತಡಿ ಲಗುನ ಜಳಕ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಕ್ಕನಂತ ಅವ್ರ ಮನಿ ಕಡೆನ.
ಅಬ್ಬಬ್ಬ, ಬಾರಿ ಮಾಡ್ಯಾಳ ನೋಡ ಪೂಜೆನ. ಗಿರ್ಜಕ್ಕ ನೋಡ ಎಷ್ಟು ಚಂದ ಮಾಡ್ಯಾಳು ಬಾಡಿಗೆ ಮನಿ ಭವ್ಯ ಪೂಜೆನ. ಹೂನ ಜಯಕ್ಕ ನೋಡ ಯವ್ವ, ಎಷ್ಟು ಚಂದ ಮಾಡ್ಯಾಳು. ಏನ್ ಹೂವ, ಏನ್ ಅಲಂಕಾರ, ಮಸ್ತ್ ಆಗೈತ್ ಬಿಡು. ಲಕ್ಷ್ಮಿಗೆ ಎಷ್ಟು ಚಂದ ಉಡ್ಸಾಳ್ ನೋಡ ಸೀರಿನ, ವಾ ಮಸ್ತ್ ಮಾಡ್ಯಾಳ ಬಿಡು. ಹ್ಞೂ ಗಿರ್ಜಕ್ಕ, ನಾನು ಅದ್ನ ಅಂತನಿ. ಎಷ್ಟು ಹೂವ ಹಾಕ್ಯಾಳ ನೋಡ ಯವ್ವ. ಶಾವಂತಿಗೆ ಹೂವ, ಗುಲಾಬಿ ಹೂವ, ಚೆಂಡು ಹೂವ, ಹೂವ ನಾನಾ ಥರದ ಹೂ ತರ್ಸ್ಯಾಳ್ ಬಿಡು. ಮಸ್ತ್ ಆಗೈತ್ ಬಿಡುವ ಪೂಜೆ. ಸೀರಿ ನೋಡ ಎಷ್ಟು ಚಂದ ಉಡ್ಸಾಳ ಲಕ್ಷ್ಮಿಗೆ. ವಾ ತಾನು ಅಷ್ಟ ಚಂದ ರೆಡಿ ಆಗ್ಯಾಳು. ಲಕ್ಷ್ಮಿಗೂ ಅಷ್ಟ ಚಂದ ರೆಡಿ ಮಾಡ್ಯಾಳ ನೋಡು. ಏನ ಅನ್ನ ಜಯಕ್ಕ ನೀನು, ಬಾಡಿಗೆ ಮನಿ ಭವ್ಯ ಚಂದದಾಳಲ್ಲ ನೋಡಾಕ, ತೆಳಗ ಬೆಳಗ ಭಾರಿ ಅದಾಳ ನೋಡು. ಎಂತ ಸೀರೆ ಉಟ್ರು ಎಷ್ಟು ಚಂದ ಕಾಣ್ತಾಳು. ಇವತ್ ನೋಡಿಯ ಕರ್ಪೂರದ ಗೊಂಬಿಗತೆ ರೆಡಿ ಆಗ್ಯಾಳ್ವಾ, ಮಸ್ತ್ ಆಗ್ಯಾಳ ಬಿಡು. ಚಂದ ಆಗ್ಯಾಳ, ಚಂದ ಆಗೈತ್ ಸೀರೆ. ಅಯ್ಯ ಗಿರ್ಜಕ್ಕ, ನಾವು ಹಂಗ ಕಾಣ್ತೇವೆ ಬಿಡ. ಹಂಗ ರೆಡಿ ಆದ್ರ ನಾವು ರೆಡಿ ಆಗುದಿಲ್ಲಲ್ಲ, ಅದಕ್ಕೆ ಹಂಗ ಕಾಣುದಿಲ್ಲ ನಾವು. ಆಕಿಗತೆ ನಾವು ಮೇಕಪ್ ಅದೆಲ್ಲ ಮಾಡ್ಕೊಂಡ್ರ ಆಕಿಗಿಂತ ಚಂದ ಕಾಣ್ತೇವ್ ನಾವು. ಇವತ್ ನೋಡು ನೋಡಿ, ಇಂಥ ಸೀರೆ ಉಟ್ಕೊಂಡು ಇವನ್ನೆಲ್ಲ ದಾಗಿನ ಹಾಕೊಂಡ್ ಬಂದೇವಿ, ಚಂದ ಕಾಣಕತ್ತಿಲ್ಲನ? ಯಾರ್ ನೋಡಿದ್ರು ಹೇಳ್ತಾರ, ಅಯ್ಯೋ ಎಷ್ಟ್ ಚಂದ ಕಾಣಕತ್ತೀರಿ ಅಂತ ಹೇಳಿ. ನಾವು ಆಕಿಗಿಂತ ಚಂದ ಕಾಣಕತ್ತೇವಿ. ಹಾ ಹೌದ್ ಬಿಡ, ನಾವು ಚಂದ ಕಾಣ್ತೇವಿ. ಅಂದಂಗ ಜಯಕ್ಕ, ಇವು ಸರ ನಡಪಟ್ಟಿ ಬಳಿ ಇವನ್ನೆಲ್ಲ ಹಾಕೊಂಡಿಯಲ್ಲ, ಯಾವಾಗ ತಗೊಂಡಿ ಇವ? ಊರಾಗ ಬಂದಾಗ ತಗೊಂಡಿಯೇನು? ಏನ ಇವ ತೋರ್ಸೇ ಇಲ್ಲಲ್ಲ ತಗೊಂಡಿ ಅಂತೇಳಿ. ಚಂದ ಅದಾವ ನೋಡು, ಎಷ್ಟು ಕೊಟ್ಟಿ? ಯಾವಾಗ ಬಂದಿದ್ರ ಮಾರಾಕ? ನನಗೂ ಹೇಳ್ಬಾರ್ದನ, ನಾನೊಂದ್ ಸಟ್ ತಗೋತಿದ್ನಿ. ಇವ ಹೋಗ ಗಿರ್ಜಕ್ಕ, ನಾ ಯಾವಾಗ ತಗೋಲೆ ಇವ ಇಷ್ಟ್ ರೊಕ್ಕ ಬಡದು? ಇಲ್ಲ ಇವ, ನಾ ತಗೊಂಡಿಲ್ಲ ಇವು. ಇವು ಬಾಡ್ಗಿ ಮನಿ ಭವ್ಯ ಅವರು. ಆಗಲೇ ಅವ್ರ ಮನಿ ಕಡೆ ಬಂದಿದ್ದಿ ನಾನು. ಪಾಪ ಮತ್ತ ಕರೆದ್ ಬಂದಿದ್ರಲ್ಲ, ಭಾಳ ಕರೆದಿದ್ರಲ್ಲ, ಬರ್ರಿ ಬರ್ರಿ ಅಂತ ಹೇಳಿ. ಅದಕ್ಕೆ ಇನ್ನ ರೆಡಿ ಆಗೋಕ್ಕಿಂತ ಮೊದ್ಲ ಏನಾರ ಸಹಾಯ ಬೇಕನ್ನಂತ ಕೇಳಾಕ್ ಬಂದಿದ್ನಿ ಪೂಜೆದು ಮಾಡಾಕ. ಅವಾಗ ಇವನ್ನ ಸಟ್ಟು ತೆಗೆದಿಟ್ಕೊಂಡಿದ್ರು ಅವ್ರು ಲಕ್ಷ್ಮಿಗೆ ಹಾಕಾಕ ಅಂತ ಹೇಳಿ. ಅವಾಗ ನೋಡಿ ಅಯ್ಯ ಚಂದ ಅದಾವಲ್ರಿ ನಿಮ್ಮವನ ಅಂತ ಕೇಳಿನ. ಅದಕ್ಕೆ ಹ್ಞೂ ನನ್ನುವರಿ, ನನ್ನ ಕಡೆ ಭಾಳ ಅದಾವ ಇಂತಾವು ಅಂತಂದ್ರ, ಮತ್ತ ತಗೋರಿ ನಿಮಗೆ ಇಷ್ಟ ಆದ್ರ ಇವತ್ತೊಂದಿನ ಹಾಕೋರಿ ಅಂತ ಹೇಳಿ ಕೊಟ್ರವ್ರ ಅವರು. ಇವು ಬಾಡ್ಗಿ ಮನಿ ಭವ್ಯ ಅವರು. ಅಯ್ಯ ಹೌದನ? ಅದಕ್ಕ ಅನ್ನಕತ್ತೇನೆ ನಾನು, ಜಯಕ್ಕ ಇಷ್ಟು ರೊಕ್ಕ ಕೊಟ್ಟು ಯಾವಾಗ ತಗೊಂಡ್ಲಿ ಇದನ್ ಸಟ್ಟು ಎಲ್ಲ? ಸರ ಐತಿ, ನಕ್ಲೇಸ್ ಐತಿ, ಮತ್ತ ಹೊಳ್ಳಿ ನಡಪಟ್ಟಿ ಐತಿ, ಬಳಿ ಅದಾವು, ಪೂರ್ತಿ ಸಟ್ಟ ಅವು. ಯಾವಾಗ ತಗೊಂಡ್ಲೆ ಆಕಿ, ಎಷ್ಟು ರೊಕ್ಕ ಕೊಟ್ಲ ಇವಕ್ಕ ಅಂತ ಯೋಚನೆ ಮಾಡಾಕತ್ತನ್ನಿ ಆಗಳಿಂದನ. ಕೇಳ್ಬೇಕನ್ನಿ, ಮತ್ತವ ಏನಾರ ಅನ್ಕೊಂಡ್ ಗಿನ್ಕೊಂಡ್ ಬಿಡು ಅಂತ ಸುಮ್ಮನೆ ಆದೆ. ಮತ್ತೆ ಈಗ ಕೇಳಿ ನೋಡು, ಬಾಡ್ಗಿ ಮನಿ ಭವ್ಯ ಅವ್ರುವನ. ಚಂದ ಆಗ್ಯಾವ. ಹಾ ಚಂದ ಆಗ್ಯಾವಲ್ಲ, ನನಗ ಭಾರಿ ಚಂದ ಕಾಣಕತ್ತಾವಲ್ಲ ಎಲ್ಲ. ಮೂರ್ ಸರ ಹಾಕೊಂಡನಿ, ನಡ್ಪಟ್ಟಿ ಹಾಕೊಂಡನಿ, ಮತ್ತ ಬಳಿ ಹಾಕೊಂಡನಿ, ಚಂದ ಕಾಣೋದ್ ಬಿಟ್ಟೆ ನಾನು ಚಂದ ಕಾಣಕತ್ತೇನಲ್ಲ. ನನ್ ಗಣ್ಣು ಅದ್ನ ಅನ್ನಕತ್ತಿದ್ದ, ಎಷ್ಟ್ ಚಂದ ಕಾಣಕತ್ತಿಲೇ, ಕರ್ಪೂರದ ಗೊಂಬಿಗತೆ ಕಾಣಕತ್ತಿ, ಆ ಮದ್ವೆ ಆಗದು ಮದುಮಕ್ಳು ರೆಡಿ ಆಕಾರಲ್ಲ ಹಂಗ್ ಕಾಣಕತ್ತಿ ನೋಡು, ಭಾರಿ ಚಂದ ಕಾಣಕತ್ತಿ ಅನ್ನಕತ್ತಿದ್ ನನ್ ಗಣ್ಣು. ನನ್ ಗಂಡ ಒಬ್ಬ ಆಗಿದ್ದಕ್ಕ ನಾ ಹಿಂಗೆಲ್ಲರ ತಯಾರಾಗಿ ಹೊಂಟ್ನೆ ಅಂದ್ರ ಹೊಗಳಾಕ್ ನಿಂತು ಬಿಡ್ತಾನು, ಎಷ್ಟ್ ಚಂದ ಕಾಣಕತ್ತೀಯ, ಎಷ್ಟ್ ಚಂದ ಕಾಣಕತ್ತೀಯ ಅಂತ ಹೇಳಿ. ಹಾ ಹೌದ್ ಹೌದ್ ಜಯಕ್ಕ, ಹಾ ಚಂದ ಕಾಣಕತ್ತಿ. ಅಂದಂಗ ಮತ್ತ ಸೀರಿ ಇದನ್ ಯಾವಾಗ ತಗೊಂಡೆ? ಅಲ್ಲ ಒಮ್ಮೆ ಉಟ್ಕೊಂಡಿಲ್ಲಲ್ಲ ಅದಕ್ಕೆ ಕೇಳಾಕತ್ತನಿ. ಜಂಪರ್ ಚಂದ ಹೊಲ್ಸಿ ನೋಡು, ಯಾರ್ ಕಡೆ ಹೊಲ್ಸಿ? ಸುನಂದನ್ ಕಡೆ ಹೊಲ್ಸಿ ಏನ? ಯವ್ವ ಸುನಂದ ಎಷ್ಟ್ ಚಂದ ಹೊಲ ಕೊಟ್ಟಾಳ ನಿನ್ ಜಂಪರ್ನ. ಯವ್ವ ನಮ್ಮ ಮಣ್ಣು ಒಂದ್ ಕೊಟ್ಟನಿ, ಇವ ಎಲ್ಲಾ ಕೆಡಿಸ್ ಕೊಟ್ಟಾಳ ನೋಡು. ಕೊಳ್ಳಂತ್ರು ಬಗಲ್ ಬೆಂಡೆ ಆಗೈತಿ, ಭುಜ ಇಳ್ಯಾಕತ್ ಬಿಟ್ಟತೇವ. ಚಲೋ ಸೀರಿದು ಜಂಪರ್ ಕೊಟ್ಟಿದ್ ನೀವ ಚಂದಗೆ ಹೊಲದ್ ಕೊಡಂತ. ಯಾ ಇದ್ರಾಗ ಹೊಲ್ದಾಳ ಏನ ಇವ? ಆಕಿ ಗಂಡ ಒಂದು ಕುಡುದ್ ನಿಂತಿರ್ತತಲ್ಲ, ಜಗಳ ಮಾಡಿ ಹೊಲ್ದಾಳ ಏನೋ, ಒಂದೀಟ್ ಚಲೋ ಆಗಿಲ್ಲ ಇವ ಹೊಲ್ದಿದ್ದು. ಹೊಳ್ ಕೊಟ್ಟು ಬಂದನಿ, ಏನಾರ ಮಾಡಿ ಸುದ್ದಿ ಮಾಡಿ ಕೊಡ್ವಾ ಇದನ್ನ, ನನಗಂತೂ ಚಲೋ ಆಗವಲ್ದಿ ಜಂಪರ್ ಅಂತ ಹೇಳಿ. ನಿಂದ ಎಷ್ಟ್ ಚಂದ ಹೊಲ್ದಾಳಲ್ಲ ಜಯಕ್ಕ.
ಹೋಗ ಯವ್ವ, ಆ ಸುನಂದ ಹಂಗ ಯಾವಾಗಿದ್ರು ಆಕಿ ಗಂಡ ಕುಡಿದ್ ಬಂದಿರ್ತತೆ, ಜಗಳ ಮಾಡ್ತಿರ್ತಾವ ಎರಡು ಗಂಡ ಹೆಂಡತಿ. ಅದ ಇದ್ರಾಗ ಹೊಲಿತಾಳಿಕೆ ಅದ ಗುಂಗನ್ಯಾಗ ಎಲ್ ಚಲೋ ಹೊಲಿಬೇಕ, ಚಲೋ ಹೊಲಿದು ಲೇವಾಕಿ. ಈಗೀಗ ಹಂಗ ಮಾಡಾಕತ್ತಾಳ ನೋಡು, ಒಬ್ಬರು ಜಂಪರ್ ಚಲೋ ಹೊಲ್ದಿದ್ ಕೇಳಿಲ್ ನೋಡ್ವ ನಾ. ಈಗೀಗ ಬರೇ ಏನಾರ ಒಂದು ಕೆಡ್ಸೇ ಬಿಟ್ಟಿರ್ತಾಳು. ನಾನಂತೂ ಆಕಿ ಅಂತ ಹಾಕುದ ಬಿಟ್ಟನಿವ. ಈಗ ನಾನು ನಮ್ಮ ಅಕ್ಕನ ಕಾಯಿ ಕೊಟ್ಟಿರ್ತಾನಿ. ನಮ್ಮ ಅಕ್ಕನ ಊರಾಗ ಅಲ್ಲಿ ಒಬ್ಬಾಕಿ ಹೊಲಿತಾಳ್ವಾ, ಆಕಿ ಗಣ ಚಂದ ಹೊಲಿತಾಳ, ಮಸ್ತ್ ಹೊಲಿತಾ ಬಿಡು. ಮತ್ತ ಸವಿನೂ ತಗೋತಾಳ ರೊಕ್ಕನ. ಈಕೆ ಅಟ್ಟೇನ್ ಹೇಳುದಿಲ್ಲ. ಈಕಿ ಸುನಂದ ಪುಕ್ಷಟ್ಟಿ ರೊಕ್ಕ ಹೇಳ್ತಾಳು, ಬೇಕಾಬಿಟ್ಟಿ ರೊಕ್ಕ ಹೇಳ್ತಾಳ. ಹೇಳಿ ಮತ್ತೆ ಜಂಪರ್ನು ಚಂದ ಹೊಲಿದಿಲ್ಲ, ಅದಕ್ಕೆ ಬಿಟ್ಟನ್ವಾನ, ಆಕಿ ಕಡೆ ಹಾಕುದಿಲ್ಲ. ನಾನು ಒಂದ್ ಕೊಟ್ಟಿದ್ನಿ ಸುನಂದನ್ ಕೈಯಾಗ. ನಮ್ಮ ತಂಗಿ ಮಗಳ ಊರಿಗೆ ಹೋಗಿದ್ನ ನಾನು ಗಂಡ ಮನಿಗೆ. ಅವಾಗ ಆ ಹುಡುಗಿ ದೊಡವ ನೀ ನಮ್ಮ ಊರಿಗೆ ಹೊಳ್ಳೆ ಮಳೆ ಬರುದಿಲ್ಲ ಅಂತೇಳಿ ಎಂತ ಚಲೋ ಸೀರೆ ಕೊಟ್ಟಿತ್ತ ಇವ. ಒಂದ್ 700-800 ರೂಪಾಯಿ ಸೀರೆ ಇರ್ಬೇಕು ನೋಡುದು, ಅಂತ ಸೀರೆ ಕೊಟ್ಟಿತ್ವ ಅದು ದೊಡವ ದೊಡವ ಅನ್ಕೊಂತ. ನಾನು ಚಲೋ ಐತಿ ಬಿಡು ಸೀರೆ, ಜಂಪರ್ ಹೊಲ್ಸಿರಾತ ಅಂತ ಹೇಳಿ ಅದ್ರಾಗಿನ ಜಂಪರ್ ಹೋದ ಸುನಂದಾಗ ಹೊಲಿ ಅಂತ ಕೊಟ್ರ ಒಂದೀಟು ಚಲೋ ಹೊಲ್ದಿಲ್ಲ ಇವ. ಒಂಥರ ಆಗೈತಿ ಜಂಪರ್, ಹಾಕೊಳಕ್ ಆಗವಲ್ ನನಗೆ, ಹಂಗಾಗೈತಿ ನೋಡು. ಉಕ್ಸ್ ಹಚ್ಚು ಜಗದಾಗ ಉಕ್ಸಿನ ಮನಿ ಮಾಡೈತೆ, ಉಕ್ಸಿನ ಮನಿ ಮಾಡೋ ಜಗದಾಗ ಉಕ್ಸ್ ಹತ್ತಿ ಹಚ್ಚೈತಿ, ಹಂಗ ಮಾಡ್ತತ್ ನೋಡು. ಅದಕ್ಕೆ ಬಿಟ್ಟ ಬಿಟ್ಟನ್ವ ನಾಕಿ ಕಡೆ ಹೊಲ್ಸುದು. ಹೌದಾ ಜಯಕ್ಕ, ಹಂಗ ಮಾಡಾಕತ್ತಾಳಕಿ. ನಾನು ಬೇರೆ ಕಡೆ ಎಲ್ಲಾರ ನೋಡ್ಬೇಕ ಇವ ಜಂಪರ್ ಹೊಲ್ಯಾರ್ನ. ನಿಮ್ಮ ಅಕ್ಕನ ಊರಾಗಂದೆಲ್ಲ, ಇದನ್ನ ಅಲ್ಲೇ ಹೊಲ್ಸಿಯೇನ ಈ ಜಂಪರ್ ಈಗ ಹಾಕೊಂಡಿಲ್ಲ ಇದನ್ನ?
ಆ ಇಲ್ವಾ ಇಲ್ಲ, ಅದೇನಂದ್ರ ಗಿರ್ಜಕ್ಕ, ಇದು ನಂದಲ್ಲ, ಬಾಡಿಗೆ ಮನಿ ಭವ್ಯ ಅವ್ರದ್ದು. ಆಗಲೇ ಬಂದಿ ನನ್ನೆಲ್ಲ, ಅವಾಗ ಅವರು ಸೀರೆಗಳು ತೆಗ್ದಿದ್ರವ, ಅವರು ಹಂಗ ನೋಡಾಕತ್ತಿದ್ರ. ನಾ ಬನ್ನೆಲ್ಲ, ಅವಾಗ ಅವ್ರ ಕೊಟ್ರು, ಅಯ್ಯ ಜಯ ಅವ್ರ, ನಿಮಗೆ ಈ ಸೀರೆ ಭಾಳ ಚಂದಕತ್ರಿ, ಈ ಬಣ್ಣ ಭಾಳ ಚಂದ ಒಪ್ತತ್ರಿ ನಿಮಗ, ಉಟ್ಕೋರಿ, ಇವತ್ತ ಇದನ್ನ ಉಟ್ಕೋಬೇಕ್ರಿ ನೀವು ಅನ್ನಕತ್ರ. ಮತ್ತೆ ಜಂಪರು ಹೊಲ್ಸಿದ್ದೈತ್ರಿ, ನಿಮಗ್ ಬರ್ತತ್ರಿ, ಉಟ್ಕೋರಿ ಉಟ್ಕೋರಿ ಅಂತಂದ್ರ. ಮತ್ತೆ ಪಾಪ ಭಾಳ ಜುಲ್ಮಿ ಮಾಡಿ ಕೊಡಾಕತ್ತಿದ್ರ. ಅದಕ್ಕೆ ಬ್ಯಾಡ ಅಂದ್ರ ಇನ್ ಬೇಜಾರಾಕತ್ತವ್ರಿಗೆ ಅಂತೇಳಿ ನಾನು ಉಟ್ಕೊಂಡಿ. ನನಗೆ ಕರೆಕ್ಟ್ ಆಗೈತಲ್ಲ ಇದು ಜಂಪರ್, ಕೊರದ್ ಇಟ್ಟಂಗ ಆಗೈತ್ ನೋಡು. ಅವ್ರದ್ದು ನಂದು ಒಂದ ಅಳತಿ ಅನಸ್ತತಿ, ಚಂದ ಆಗೈತಲ್ಲ ನನಗ್ ಸೀರೆ.
ಏನ ಜಯಕ್ಕ, ಸೀರೆನೂ ನಿಂದಲ್ಲನ? <laughs> ಅಲ್ಲ ಗಿರ್ಜಕ್ಕ, ಬಾಡಿಗೆ ಮನಿ ಬವ್ ಯಾರ್ದ. ಪಾಪ ಅವರು ಅಷ್ಟು ಪ್ರೀತಿಯಿಂದ ತಗೋರಿ ಜಯಕ್ಕಾರ, ಹಾಕೋರಿ ಹಾಕೋರಿ ಅನ್ನಕತ್ರ. ಇನ್ನ ಒಲ್ಲೆ ಅಂದ್ರೆ ಬೇಜಾರಕತ್ತಂತೇಳಿ ನಾನು ಇವ ಇದ್ರದ್ದು ಸರಾ ಸಟ್ಟು ಮತ್ತೆ ಸೀರೆ ಎಲ್ಲ ತಗೊಂಡು ಹಾಕೊಂಡನಿ. ಅನ್ನಕೋಬೇಡ ಗಿರ್ಜಕ್ಕ ಯಾರ ಮುಂದು, ನಾನು ನಿನ್ ಮುಂದೆ ಅಂತ ಹೇಳಿನಿ, ಮತ್ತೆ ಯಾರ ಮುಂದೆ ಹೇಳುದಿಲ್ವಾ. ಹೇಳುದಿಲ್ಲ ಅನ್ನಕೇನು, ಅವ್ರೇನ್ ಅನ್ಕೋತಾರ ಬಿಡ, ಬಿಡಾಡ್ಯಾರು ಅವ್ರೇನಂತಾರ ಅಂದ್ರು ಯಾಕೆ ಬೇಕು, ಅಯ್ಯ ಜಯಕ್ ನೋಡ್ದ ಮಂದಿ ಬಿಟ್ಕೊಂಡು ಎಟ್ ದಿಮಾಕ್ ಮಾಡ್ತಾರ ಅಂತೇಳಿ ಅಂತಾರ ಬಿಡಾಡ್ಯಾರು. ತಾವು ಮಂದಿ ಅಂತ ಕಿಸ್ಕೊಂಡಿರ್ತಾರ, ಆದ್ರೂ ನನಗಂತಾರ. ಅದಕ್ಕೆ ಯಾರ ಮುಂದೆ ಅನ್ನಕೋಬೇಡ ಗಿರ್ಜಕ್ಕ.
ಆ ಇಲ್ ತಗೋರೇವ, ನಾ ಯಾರ ಮುಂದನ್ಲಿ, ಇಲ್ ತಗೋ ಅನ್ನೋದಿಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.